ತುರುವೇಕೆರೆ ಶಾಸಕ ಎಮ್ ಟಿ ಕೃಷ್ಣಪ್ಪ ಅವರ ಹುಟ್ಟುಹಬ್ಬ ಜೂನ್ 10ಕ್ಕೆ. ತುರುವೇಕೆರೆಯ Lions Club, Rotary Club, Inner Wheel Club of Sankalpa, Karnataka ರಾಜ್ಯ ಸರ್ಕಾರಿ ನೌಕರರ ಸಂಘ, ಎಂಟಿ ಕೃಷ್ಣಪ್ಪ ಅಭಿಮಾನಿ ಬಳಗ ಹಾಗೂ ಇತರೆ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಶಾಸಕ ಎಂಟಿ ಕೃಷ್ಣಪ್ಪ ಅವರ ಹುಟ್ಟುಹಬ್ಬ ನಡೆಯಲಿದ್ದು, ಮುಖ್ಯ ಅತಿಥಿಗಳಾಗಿ ಎಚ್ಡಿ ಕುಮಾರಸ್ವಾಮಿ, ಭಾರಿ ಕೈಗಾರಿಕಾ ಕೇಂದ್ರ ಮಂತ್ರಿಗಳು, ಇ ಸೋಮಣ್ಣ, ರಾಜ್ಯ ರೈಲ್ವೆ ಸಚಿವರು, ಬಿವೈ ವಿಜಯೇಂದ್ರ, ಬಿಜೆಪಿ ರಾಜ್ಯಾಧ್ಯಕ್ಷರು, ಮಾಜಿ ಶಾಸಕರುಗಳಾದ ಮಸಾಲಾ ಜಯರಾಮ್, ಎಂಡಿ ಲಕ್ಷ್ಮೀನಾರಾಯಣ್, ಎಸ್ ರುದ್ರಪ್ಪ, ಎಚ್ಬಿ ನಂಜೇಗೌಡ, ಕೇಂದ್ರ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಹನುಮಂತರಾಯಪ್ಪನವರು ಆಗಮಿಸಲಿದ್ದು, ತಾಲೂಕಿನ ಜನತೆಗೆ ಸಿಗಲಿದೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳಾದ ಹೃದ್ರೋಗ, ನರರೋಗ, ಮೂತ್ರಪಿಂಡ, ಮಧುಮೇಹ, ಪಿತ್ತಜನಾಂಗ, ವೈದ್ಯಕೀಯ ಶಸ್ತ್ರಚಿಕಿತ್ಸೆ, ಗರ್ಭಿಣಿ ಮತ್ತು ಸ್ತ್ರೀರೋಗ, ಕಿಮ್ಸ್ ಆಸ್ಪತ್ರೆ ಬೆಂಗಳೂರು ಇವರಿಂದ ಉಚಿತ ದಂತ ಚಿಕಿತ್ಸೆ, ಕ್ಯಾನ್ಸರ್ ತಪಾಸಣೆ, ಕಿವಿ, ಮೂಗು, ಗಂಟಲು, ಮಕ್ಕಳ ಕಣ್ಣಿನ ಚರ್ಮರೋಗ, ಮಾನಸಿಕ ರೋಗ ಈ ಎಲ್ಲಾ ರೋಗದ ತಜ್ಞರುಗಳಿಂದ ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಇದರ ಜೊತೆಗೆ ಶಿಬಿರದಲ್ಲಿ ವೈದ್ಯಕೀಯ ಪರೀಕ್ಷೆ, ರಕ್ತ ಪರೀಕ್ಷೆ, ಏಕೋ, ಇಸಿಜಿ ಜೊತೆಗೆ ಶಿಬಿರದಲ್ಲಿ ಭಾಗವಹಿಸುವ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದು ಚೌಧರಿ ಆಸ್ಪತ್ರೆಯ ಡಾಕ್ಟರ್ ನಾಗೇಶ್ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಜೆಡಿಎಸ್ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮಂಜುನಾಥ್ ಕೆಎ, ತುರುವೇಕೆರೆ.
ಅಂತೂ ಸಿಕ್ಕೇ ಸಿಗ್ತಾರೆ. ಯಾಕೆಂದ್ರೆ ಅವರು ಹಿಡನ್ ಕೇಸಸ್, ಅದು ಗೊತ್ತಿಲ್ಲ, ಏನು ಕಂಪ್ಲೇಂಟ್ ಇಲ್ಲ. ಆ ಥರ ಒಂದು ನಾವು ಒಂದು ಅದನ್ನ ತಪಾಸಣೆ ಮಾಡಿ ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಅದು ನಿಜವಾಗ್ಲೂ ಸಾರ್ಥಕ ಆಗುತ್ತೆ ಈ ಥರ. ಅದೇ ರೀತಿ ಸ್ಕ್ಯಾನಿಂಗು ಮಾಡಿಸ್ತೀವಿ. ಏನಾದ್ರು ಪತ್ತೆ ಹಚ್ಚಿದ್ರೆ, ಮತ್ತೆ ಎಕ್ಸ್ಪರ್ಟ್ಸ್ ಬಂದಾಗ, ಮತ್ತೆ ಮೆಡಿಕಲ್ ಕಾಲೇಜಿಂದ ಸಿಬ್ಬಂದಿ ಬಂದಾಗ. ನಮ್ಮಲ್ಲಿ ನಾನೊಬ್ಬನೇ ವೈದ್ಯನಾದ್ರೂ ಒಬ್ಬನೇ ಡಿಸಿಷನ್ ತಗೊಳ್ತಾ ಇದ್ದೀನಿ. ಏನಿದ್ರು ಒಂದು ಗುಂಪಾಗಿ ವೈದ್ಯರು ಒಂದು ನಾಲ್ಕೈದು ಜನ ಕೂತ್ಕೊಂಡು ಗುಂಪಾಗಿ ಒಂದು ಡಿಸ್ಕಸ್ ಮಾಡಿ ತಗೊಂಡಾಗ ಸುಮಾರು ಕೇಸಸ್ಗಳು ಪತ್ತೆ ಆಗ್ತದೆ. ಮತ್ತು ಕ್ಯಾನ್ಸರ್ ಸಂಬಂಧ ಪೇಷಂಟ್ ಇರ್ಬೋದು, ಹೃದಯ ಸಂಬಂಧ ಪೇಷಂಟ್ ಇರ್ಬೋದು, ಕಿಡ್ನಿ ಸಂಬಂಧ ಪೇಷಂಟ್ ಇರ್ಬೋದು, ಜನರಲ್ ಸ್ಕಿನ್ ಎಲ್ಲದೂ ಚೆಕಪ್ ಇರುತ್ತೆ. ಈ ತರ ಒಂದು ನಾವು ಒಂದು 1000 ಜನಕ್ಕೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು 200 ಜನ ಏನ್ ರಿಕ್ವೈರ್ಮೆಂಟ್ ಇರುತ್ತೆ ಅಂತ ಪೇಷಂಟ್ಗೆ ಒಂದು ಟ್ರೀಟ್ಮೆಂಟ್ ಸಿಕ್ತು ಅಂದ್ರೆ ಅದು ನಮಗೆ ಕ್ಯಾಂಪ್ ಸಾರ್ಥಕ ಆಯಿತು ಅಂತ ಹೇಳಿ.